ರೈತ ಬಾಂಧವರು ನಮಸ್ಕಾರ. ಆ, ನಮ್ಮ ಮುಂಗಾರು ಹಂಗಾಮಿನ ಈಗ ಆಲ್ರೆಡಿ ಬೆಳೆ ಸಮೀಕ್ಷೆ ಪ್ರಾರಂಭ ಆಗಿದೆ. ರೈತರ ಒಂದು ಬೆಳೆ ಸಮೀಕ್ಷೆ ಮೊಬೈಲ್ ಆ್ಯಪ್ ಬಿಡುಗಡೆ ಆಗಿದೆ. ಅದಕ್ಕೆ ರೈತ ಬಾಂಧವರು ತಮ್ಮ ಮೊಬೈಲ್ನಲ್ಲೇ ಏನೀಗ ಆಲ್ರೆಡಿ ಪ್ಲೇಸ್ಟೋರ್ನಲ್ಲಿ ಬೆಳೆ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಅಂತ ಹಾಕಿದ್ರೆ ಮುಂಗಾರದು ಅದು ಆ್ಯಪ್ ಬರ್ತದೆ. ದಯವಿಟ್ಟು ತಾವೆಲ್ಲರೂ ಆ ಆ್ಯಪ್ ಮೂಲಕ ಆ, ತಮ್ಮ ಆಧಾರ್ ನಂಬರ್ ಹಾಕಿ, ತಮ್ಮ ಮೊಬೈಲ್ ನಂಬರ್ ಹಾಕಿ ಲಾಗಿನ್ ಆಗ್ರಿ. ತಮ್ಮ ಮೊಬೈಲ್ ನಂಬರ್ ಹಾಕಿ ಲಾಗಿನ್ ಆದರೆ ಒ ಟಿ ಪಿ ಬರ್ತದೆ. ಆ ಒ ಟಿ ಪಿ ಹಾಕಿದ್ರೆ ತಮ್ಮ <clears throat> ಹತ್ತು ಸರ್ವೆ ನಂಬರ್ಗಳಷ್ಟು ತಾವೇನದಲ್ಲ ಬೆಳೆ ಸಮೀಕ್ಷೆ ದತ್ತಾಂಶನ ಅಪ್ಲೋಡ್ ಮಾಡ್ಬೋದು. ದಯವಿಟ್ಟು ತಾವು ಬೆಳೆದಂಥ ಬೆಳೆ, ಅಂತರ ಬೆಳೆ ಏನು ಬೆಳೆದಿರಿ, ತೊಗರಿ ಇರ್ಬೋದು, ಉದ್ದು, ಹೆಸರು, ಸೋಯಾಬೀನು, ಹತ್ತಿ, ಶೇಂಗಾ, ಆ, ಕಬ್ಬು, ಯಾವ ಬೆಳೆ ತಾವು ಬೆಳೆದಿದ್ರಿ, ಜೋಳ, ಮೆಕ್ಕೆಜೋಳ, ಅದ್ರ ಬಗ್ಗೆ ದಯವಿಟ್ಟು ತಾವೆಲ್ಲರೂ ವಿವರಣೆಯನ್ನು ತಮ್ಮ ಮೊಬೈಲಲ್ಲೇ ಅಪ್ಲೋಡ್ ಮಾಡಿ. ಯಾಕಂದ್ರೆ ನಾಳೆ ಅವ ಪಿ ಆರ್ ಅಪ್ಲೋಡ್ ಮಾಡಿದಾಗ ಇಲ್ರಿ ನಮ್ಮ ಬೆಳೆ ಬಿಟ್ಟು ಹೋಗ್ಯದ, ನಮ್ಮ ಬೆಳೆ ಅದು ನಾವು ಅದು ಬೆಳೆದಿದ್ದೀವಿ, ಸಬ್ ಸರ್ವೆ ನಂಬರ್ನಾಗ ಇದು ಹಾಕಿದ್ದೀವಿ, ನಾವು ಅಣ್ಣ ತಮ್ಮದಿರು ಬೇರೆ ಬೇರೆ ಇದ್ದೀವಿ ರೀ, ಒಂದೇ ಸರ್ವೆ ನಂಬರ್ ಇದೆ ಅಂತ ತಾವು ಹೇಳ್ಬೋದು. ಅದಕ್ಕಾಗಿ ದಯವಿಟ್ಟು ತಮ್ಮ ಮೊಬೈಲಿಂದನೇ ತಾವು ಬೆಳೆ ಸಮೀಕ್ಷೆ ಮಾಡಿರಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ. Thank you.